Belagavi ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟ ತಾಲೂಕು ಘಟಕದ ಉದ್ಘಾಟನಾ ಸಮಾರಂಭ ನಡೆಯಿತು. ಶ್ರೀ ಚನ್ನಬಸವ ದೇವರು, ಶ್ರೀ ರುದ್ರಪ್ಪ ಸ್ವಾಮಿ ಮಠ ಬಿಳಿಯಕ್ಕಿ ಅವರಳ್ಳಿ ಹುಣಸಿಕಟ್ಟಿಯವರು ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅರುಣ್ ಪಾಟೀಲ್ ವಹಿಸಿದ್ರು. ಇನ್ನು ಕಾರ್ಯಕ್ರಮವನ್ನು ದೀಪ ಪ್ರಜ್ವಲಿಸುವ ಮೂಲಕ ಉದ್ಘಾಟಿಸಲಾಯಿತು. ಸಂಸ್ಕಾರದ ಕುರಿತಾಗಿ ಆಶೀರ್ವಚನ ನೀಡಿದ್ರು.
ನಿಮಗೆ ಕುಡಿಬ್ಯಾಡ್ರಿ ಅಂತ ಹಾನಿ ಮಾಡಿಸ್ರಿ ಅನ್ನಕತ್ತಾರ. ಹಾನಿ ಏನು ಮಾಡ್ಸೋಂಗಿಲ್ಲ. ಸ್ಟೇರಿಂಗ್ ಮ್ಯಾಗ ಇದ್ದಾಗ ಕುಡಿಬ್ಯಾಡ್ರಿ, ಮನೆಗೆ ಬಂದು ಕುಡಿರ್ಬೇಕು. ಯಾಕೆ ಗೊತ್ತ ಇದು? ನಿಮಗೆ ಹಾನಿ ಮಾಡ್ಸಿನಂದ್ರ ಅದ್ರ ಪಾಪ ನನಗೂ ಸುತ್ತಗೋತೈತಿ. ನಿಜ ಇದು. ನೀವು ಪ್ರಮಾಣ ಮಾಡ್ತೀರಿ ಈಗ ಎಲ್ಲರೂ. ಅಟ್ಲೀಸ್ಟ್ ನೀವು ನಮಗಾಗಿ ಬಿಡೋದು ಬೇಡ, ನಾವು ಹೇಳಿದೇವಂತ ಬಿಡೋದು ಬೇಡ. ನಿಮ್ಮ ಹಿಂದೆ ಒಂದು ಕುಟುಂಬ ಐತಿ, ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳು. ನೀವು ನೋಡ್ತಿರ್ತೀರಿ ಓಣಿ ಒಳಗೆ ಎಷ್ಟೋ ಜನ ನಿಮ್ಮ ಮನೆ ಅಕ್ಕಪಕ್ಕ ಬೀದಿಗೆ ಬಂದಂಥ ಪ್ರಕರಣಗಳು ಭಾಳ ಅದಾವ. ಅದನ್ನ ಅರ್ಥ ಮಾಡ್ಕೊಂಡು ಕಾಸ, ಯಾಕಂದ್ರೆ ನಿಮ್ಮ ಮ್ಯಾಗ ನಂಬಿಕೆ ಇರ್ತೈತಿ, ನಿಮ್ಮ ಮ್ಯಾಗ ನಂಬಿಕೆ ಇರ್ತೈತಿ. ಹೆಂಗಂದ್ರ ನೀವು ಎಷ್ಟ ಸ್ಪೀಡ್ ಹೊಡೆದ್ರು ಸಾವಕಾಶ ಹೊಡಿ ಅಂತ ಯಾರು ಅಂದಾರನ ನಿಮಗೆ? ಒಟ್ಟ ಅನ್ನೋಂಗಿಲ್ಲ. ಯಾಕಂದ್ರೆ ಈ ಡ್ರೈವರ್ ನಮ್ಮನ್ನು ಕರ್ಕೊಂಡು ಹೋಗಿ ಮುಟ್ಟಬೇಕಾದ ಸ್ಥಳಕ್ಕೆ ಮುಟ್ಟಿಸಿ ವಾಪಸ್ ಕರ್ಕೊಂಬಂದು ನಮ್ಮ ಮನೆಗೆ ಬಿಡ್ತಾನ ಅನ್ನುವಂಥ ಭರವಸೆ ಇರ್ತೈತಿ. ಆ ಭರವಸೆಗೆ ತು ಚ್ಯುತಿ ಬರದಂಗ ನಡ್ಕೊಳ್ಳುವಂಥ ಕರ್ತವ್ಯ ತಮ್ಮದು. ನಾ ಕೈ ಮುಗಿದು ಹೇಳಕತ್ತೀನಿ, ಹಾನಿ ಏನು ಮಾಡಿಸೋಂಗಿಲ್ಲ. ನಾ ಕೈ ಮುಗಿದು ನಡಿತೈತಿಲ್ಲ ನಿಮಗೆ? ಕುಡಿದು ಬಿಡ್ರಿ ಅಷ್ಟೆ.
ಇನ್ನು ಕಾರ್ಯಕ್ರಮದಲ್ಲಿ ಹುಣಸಿಕಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವರಾಜ ಮೋಕಾಶಿ, ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಆನಂದ್ ಯರಡತ್ತಿ, ಸೋಮೇಶ್ವರ ಶುಗರ್ ಫ್ಯಾಕ್ಟರಿ ನಿರ್ದೇಶಕರಾದ ಅಶೋಕ್ ಯರಗೊಪ್ಪ ಹಾಗೆ ಬಸವರಾಜ್ ಹೋಳಿ ಸೇರಿದಂತೆ ಕರ್ನಾಟಕ ಚಾಲಕ ಒಕ್ಕೂಟ ಕಿತ್ತೂರು ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಎಲ್ಲಾ ಪದಾಧಿಕಾರಿಗಳು, ಚಾಲಕ ಮಿತ್ರರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. Rudrappa Hubballi, nine live news, Kittur.